ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪರಿವಾರ್.
ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರವನ್ನು ಬದಲಾವಣೆ ಮಾಡಲ್ಲ ಅಂತ ಹೇಳಿದ್ರು. ಇದೇ ನನ್ನ ಅಚಲ ನಿರ್ಧಾರ ಅಂತ ಹೇಳಿದ್ರು.
ಈಗ ನನ್ನ ನಿರ್ಧಾರ ಮೊದಲನೇದೇನು? ಒಂದೇ ನಿರ್ಧಾರ. ಆ ನಿರ್ಧಾರದಲ್ಲಿ ಬದಲಾವಣೆ ಆಗಿಲ್ಲ. ಚುನಾವಣೆ ಕಣದಲ್ಲಿ ನಿಲ್ಲುವ ವಿಚಾರದಲ್ಲಿ ಮಾತ್ರ ಬದಲಾವಣೆ ಆಗಿದೆ ಹೊರತಾಗಿ ನಾನು ತೆಗೆದುಕೊಂಡ ಎಲ್ಲ ನಿರ್ಧಾರಗಳು ಯಾವೂ ಬದಲಾವಣೆ ಆಗಿಲ್ಲ. ಆಮೇಲೆ ನಾನು ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತಿದ್ದೆ, ಮಠಾಧಿಪತಿ ಸ್ವತಂತ್ರನಲ್ಲ, ಅವನು ಸದಾಕಾಲ ಪರಾಧೀನನಾಗಿರ್ತಾನೆ. ಈ ಮಾತನ್ನ ಸದಾಕಾಲ ಹೇಳ್ತಾ ಬಂದಿದ್ದೇನೆ. ಬಹುಶಃ ಅದು ಏನಾಗಿದೆ ಅನ್ನುವಂಥದ್ದನ್ನು ಕೂಡ ನಾನು ಹೇಳಿದ್ದೀನಿ ತಮಗೆ.
ಸ್ವಾಮೀಜಿ, ತಾವು ಮಠಾಧೀಶ್ವರರಿ,
ಈಗ ಗುರುಗಳೇ ಎಲ್ಲಕ್ಕಿಂತ ಇಂಪಾರ್ಟೆಂಟ್
ಹಾ,
ನಾವು ಗೌರವಿಸ್ತೇವೆ ಎಲ್ಲರೂ. ಆದ್ರೆ ತಾವೀಗ ರಾಜಕೀಯ ಕ್ಷೇತ್ರದಲ್ಲಿರುವುದರಿಂದ ಕೇಳಬೇಕಾಗಿರೋದು ಪ್ರಶ್ನೆ.
ಕೇಳ್ರಿ, ಬೇಕಾದ್ ಕೇಳ್ರಿ.
ಬಸನಗೌಡ ಪಾಟೀಲ್ ಯತ್ನಾಳರು ನೀವು ಪೇಮೆಂಟ್ ಗಿರಾಕಿ ಅಂತ ಹೇಳಿ ನಿಮ್ಮನ್ನ ನೇರವಾಗಿ ಆರೋಪಿಸಿದ್ರು.
ನೋಡಿ, ಅವರಿಗೆ ಒಂದ್ ನಿಮಿಷ, ಒಂದೇ
ಈಗ ನೀವು ವಿಡ್ರಾ ಮಾಡೋದ್ರಿಂದ ಅಲ್ಲ ಸ್ವಾಮೀಜಿ, ಅದಕ್ಕೆ ಪೂರಕ. ಈಗ ನೀವು ವಿಡ್ರಾ ಮಾಡೋದ್ರಿಂದ ಅದಕ್ಕೆ ಪೂರಕ ಆದಂಗ ಆಗಲ್ವೇನೋ ಸ್ವಾಮೀಜಿ?
ಜನನು
ಜನರ ಸಂಶಯ.
ಅಲ್ಲ, ನಾ ಅಲ್ಲ, ಒಬ್ಬೊಬ್ರು ಕೇಳ್ರಿ, ಒಬ್ಬೊಬ್ರು.
ಮಾತಾಡ್ತಾರ ಗುರುಗಳ, ನೀವು ಸೂಟ್ ತಗೊಂಡಿರಿ.
ನಾ ಹೇಳ್ತಾ ಇರೋದು ಈಗ
ಒಂದೇ ಪ್ರಶ್ನೆ ರೀ ಅದು. ಜನನು ಮಾತಾಡ್ತಾರ, ನಿಮ್ಗೆ ಪೇಮೆಂಟ್ ಆಗ್ಯದ, ಕಾಂಗ್ರೆಸ್ನವ್ರು ಪೇಮೆಂಟ್ ಮಾಡ್ಯಾರ ಜನ ಮಾತಾಡ್ತಾರ.
ಒಂದು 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 ನಿಮಿಷ. ನಾನು ವಿಡ್ರಾಲ್ ಮಾಡಿಕೊಳ್ಳುವ ಪೂರ್ವದಲ್ಲಿ ಆ ಮಾತನ್ನು ಅವ್ರು ಹೇಳ್ಯಾರ. ನಿಮಗೆ ಬಹಳ ಚೆನ್ನಾಗಿ ಗಮನದಾಗಿರ್ಲಿ. ಯಾವ ವ್ಯಕ್ತಿ ಹಣವನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ, ಅವ್ರ ಲೆವೆಲ್ ಎಷ್ಟು ಅನ್ನುವಂಥದ್ದು ಈ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನನ್ನ ಲೆವೆಲ್ ಬಗ್ಗೆನೂ ಇಡೀ ರಾಜ್ಯಕ್ಕೆ ಗೊತ್ತೈತಿ. ನನ್ನ ನ್ಯಾಯ ನಿಷ್ಠುರವಾದ ಏನು ಅಂತಕ್ಕಂಥದ್ದು ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಅವ್ರ ಬಗ್ಗೆನೂ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು ಮೊದಲನೆಯದಾಗಿ. ಆಮೇಲೆ ಅವರು ಅವರ ಪಕ್ಷದ ನಾಯಕರನ್ನ, ಅವರ ಪಕ್ಷದ ಅಧ್ಯಕ್ಷರನ್ನ, ಅವ್ರ ಪಕ್ಷದ ಪ್ರಮುಖರನ್ನೇ ಬಿಟ್ಟವರಲ್ಲ. ಇನ್ನು ಅವ್ರ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗನ ಅವ್ರು ಹಿಗ್ಗಾಮುಗ್ಗ ಮಾತಾಡುವಾಗ ಅವರಿಗೆ ಬಹುಶಃ ಯಾರು ಹಿಂದ ಆ ರೀತಿ ಮಾತಾಡಿಸ್ತಾ ಇದ್ದಾರ ಅಂತಕ್ಕಂಥದ್ದನ್ನು ಕೂಡ ಎಲ್ಲರಿಗೂ ಗೊತ್ತಿದೆ. ಅವ್ರು ಮಾತಾಡ್ತಾ ಇಲ್ಲ, ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ. ಅಂತ ಕಾರಣಕ್ಕಾಗಿನೇ ನಾವು ಈ ಹೋರಾಟಕ್ಕೆ ಬಂದಿದ್ದೀವಿ.
ಯಾರು ಯಾರು?
ಈಗ ನಮ್ಮ ಈಗ ಅವರ ಪೀಠದ ಗುರುಗಳ ಬಗ್ಗೆ ಅವ್ರು ಮಾತಾಡ್ತಾರ, ನಾವು ಬೇರೆ ಪೀಠದ ಗುರುಗಳು ನಮ್ಮ ಬಗ್ಗೆ ಮಾತಾಡ್ತಾರ. ನಾನು ಕೇಳ್ತೀನಿ, ಆ ಪಕ್ಷ ಬಹಳ ಶಿಸ್ತಿನ ಪಕ್ಷ, ಸಾಧು ಸನ್ಯಾಸಿಗಳನ್ನ ಗೌರವಿಸುವಂತ ಪಕ್ಷ, ಹೀಗೆಲ್ಲ ಬಹಳಷ್ಟು ಹೇಳ್ಕೊಳ್ತಾರಲ್ಲ, ಒಬ್ಬ ನಾಯಕರಾದ್ರೂ ಆ ಬಾಯಿಗೆ ಲಗಾಮ್ ಹಾಕೋ ಕೆಲಸ ಮಾಡಿದ್ರ? ನಾನು ನಿಮ್ಮನ್ನು ಕೇಳ್ತೀನಿ, ಹಿಂದಿನ ಕಾಲಕ್ಕೆ ಅವರು ಸಾಕಷ್ಟು ಆರೋಪಗಳನ್ನ ಆ ಪಕ್ಷದ ಮೇಲೆ ಮಾಡಿದ್ರು. 2000 ಕೊಟ್ಟರೆ ಮುಖ್ಯಮಂತ್ರಿ ಆಗ್ಬೋದು, 100 ಕೋಟಿ ಕೊಟ್ರೆ ಮಂತ್ರಿ ಆಗ್ಬೋದು ಅಂತ ಒಂದು ಮಾತನ್ನ ಹೇಳಿದ್ರು. ಯಾರು ಹೇಳಿದ್ರು ಇದ್ರ ಮಾತನ್ನ? ಅವರೇ ಹೇಳಿದ್ರು. ಅಂದ್ರೆ ಅವರಿಗೆ ನಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾ ಏನ್ ಮಾತಾಡ್ತಾ ಇದ್ದೀನಿ, ನಾ ಮಾತಾಡುವ ಮಾತಿನ ಪರಿಣಾಮ ಏನು, ಆದ್ರೆ ಯಾವುದರ ಅರಿವು ಅವರಿಗಿಲ್ಲ. ಬ್ರೈನ್ಲೆಸ್ ಬಾಡಿ ಅಂತ ನಾ ಹೇಳಕ್ ಇಚ್ಛಪಡ್ತೀನಿ ಅದನ್ನ.
ಅವ್ರ ಸ್ವಾಮಿಗಳಿಗೆ ಸಾಮಾನ್ಯರು ಈ ಪ್ರಶ್ನೆ ಉದ್ಭವ ಆಗತ್ತೆ. ಕಾಂಗ್ರೆಸ್ನವರು ನಿಮ್ಗೆ ಪೇಮೆಂಟ್ ಕೊಡಲ್ಲ, ಅದಕ್ಕೆ ನೀವು
ನೋಡ್ರಿ, ಜನಸಾಮಾನ್ಯರಿಗೆ ಏನಾಗಿದೆ ಅಂತಂದ್ರೆ, ಯಾಕೆ ಆ ತಪ್ಪು ಸಂದೇಶಗಳು ಬರ್ತಾವಂದ್ರ, ಬಹುಶಃ ಆ ರೀತಿ ಕೆಲವು ಮಂದಿ ನಡ್ಕೊಂಡಿರ್ತಾರ. ಚುನಾವಣೆಗೆ ನಿಂತ ಹಣಕ್ಕಾಗಿ ನಿಂದ್ರೋದು, ಹಣಕ್ಕಾಗಿ ಸರಿಯೋದು, ಆ ಎಲ್ಲ ವಿಚಾರಗಳು ನಡೆದಿರ್ತಾವ. ಸಹಜವಾಗಿ ಆ ಕಲ್ಪನೆಗಳು ಬರ್ತಾವ. ನಾನೊಬ್ಬ ಸನ್ಯಾಸಿ ಆಗಿರೋದ್ರಿಂದ, ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ ನಾನು ಯಾವುದೇ ಪರಿಸ್ಥಿತಿ ಒಳಗ ಹಣಕ್ಕೆ ಆಸೆ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾನು ಮದುವೆ ಆಗಿದ್ರೆ ಹೆಂಡತಿಗಾಗಿ ಹಣ ಆಸೆ ಪಡ್ಬೋದಾಗಿತ್ತು, ಮಕ್ಕಳಿಗಾಗಿ ಆಸೆ ಪಡ್ಬೋದಾಗಿತ್ತು. ತಂದೆ ತಾಯಿಗಳನ್ನೇ ಹುಟ್ಟಿದ ಮನೆಯನ್ನೇ ಬಿಟ್ಟು ಬಂದು ನನಗೆ ಹಣದ ಅವಶ್ಯಕತೆ ಇಲ್ಲ. ಬಹುಶಃ ಅವರಿಗೆ ಹಣದ ಅವಶ್ಯಕತೆ ಇರೋದ್ರಿಂದ ಅವ್ರು ತಗೊಂಡಿರ್ತಾರಂತವು, ಸಾಕಷ್ಟು ಸರಿ ತಗೊಳ್ಳೋದು ಕೊಡೋದು ಮಾಡಿರ್ತಾರ. ನಾವು ಹಂಗೆ ಮಾಡಿರ್ಬೋದು ಅಂತ ಅನ್ಕೊಂಡಿರ್ತಾರ. ಮಠಾಧಿಪತಿಗಳಿಗೆ ಸಮಾಜಕ್ಕೆ ಅನ್ನ ಹಾಕ್ಲಿಕ್ಕೆ, ಜ್ಞಾನದವನ್ನು ಪ್ರಸಾರ ಮಾಡಲಿಕ್ಕೆ ಮಾತ್ರ ಹಣದ ಅವಶ್ಯಕತೆ ಬೇಕೇ ಹೊರತಾಗಿ ಉಳಿದಿದ್ದಕ್ಕಾಗಿ ಹಣದ ಅವಶ್ಯಕತೆ ಬರೋದಿಲ್ಲ. ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿಗಳು ಹಣದ ಆರೋಪವನ್ನು ಮಾಡ್ತಕ್ಕಂಥವ್ರು ಯಾವನಾದ್ರೂ ಭೂಮಿ ಮೇಲೆ ನನಗೆ ಹಣ ಕೊಟ್ಟ ಇದ್ದ ಅಂತಂದ್ರೆ ನಾ ಕೊಟ್ಟೀನಿ ಅಂತ ಬರಬೇಕು. ನಾನು ಹೇಳ್ತಾ ಇರೋದು ಇಸ್ಕೊಂಡಿರ್ಬೇಕು ಅಂತ ಅವ್ರು ಹೇಳಕತ್ತಾರಲ್ಲ, ಹಣ ಕೊಟ್ಟಿನಿ ಅನ್ನುವಂತ ಯಾವುದಾದ್ರೂ ವ್ಯಕ್ತಿ ಭೂಮಿ ಮೇಲೆ ಬರಲಿ. ನನಗೆ ಕಾಣಿಕೆ ಕೊಟ್ಟವ್ರು ಲಕ್ಷ ಜನ ಬರ್ತಾರ. ನನಗೆ ಭಕ್ತಿ ಕಾಣಿಕೆ ಅಂತೇಳಿ 5,000, 10,000, ಲಕ್ಷ, 500, 5 ರೂಪಾಯಿ, 1 ರೂಪಾಯಿನೂ ಕೂಡ ಕೊಟ್ಟವ್ರು ಬರ್ತಾರ. ಆದ್ರೆ ಸ್ವಾಮೀಜಿಯವರನ್ನ ಹಿಂದಕ್ಕೆ ತಕೊಳ್ಳಿಕ್ಕೆ ಹಣ ಕೊಟ್ಟಿನಿ ಅನ್ನುವಂತ ಭೂಮಿ ಮೇಲೆ ಯಾವನಾದ್ರೂ ಇದ್ರೆ ಬರ್ಲಿ. ಒಂದು ಹಿಂದಕ್ಕೆ ಚುನಾವಣೆಗೆ ನಿಲ್ಲಾಕೂ ಹಣ ನಾನ ಕೊಟ್ಟಿದ್ದೆ ಅನ್ನೋವಿದ್ರು ಕೂಡ ಬರ್ಲಿ. ನಂದು ಬಹಿರಂಗ ಸವಾಲ್ ಐತಿ. ಹಣದ ಆರೋಪವನ್ನ ಮಾಡ್ತಕ್ಕಂಥವರಿಗೆ ನಾನು ಬಹಿರಂಗ ಸವಾಲು ಕೊಡ್ತೀನಿ. ಯಾವನಾದ್ರೂ ಅಂತ ಆರೋಪ ಮಾಡ್ತಕ್ಕಂತಹ ವ್ಯಕ್ತಿ ಇದ್ರೆ ಅವನಿಗೆ ನಿಜವಾದ ನಿಯತ್ತು, ಮಾನವೀಯತೆ, ಆತ್ಮಸಾಕ್ಷಿ ಅಂತಕ್ಕಂಥದ್ದಿತ್ತಂದ್ರೆ ಬಹಿರಂಗಕ್ಕೆ ಬರಲಿ. ಎಲ್ಲಿ ಕೊಟ್ಟ, ಎಷ್ಟು ಕೊಟ್ಟ, ಎಲ್ಲಿಂದ ತಗೊಂಡು ಬಂದ. ಈಗ ಹೇಳ್ತಾರ ಕೋಟಿ ಗಂಟ್ಲೆ ಹಣವನ್ನ ಅಂತ ಹೇಳ್ತಾರ. ಕೋಟಿ ಗಂಟ್ಲೆ ಹಣ ತರಬೇಕಾದ್ರೆ ಇವ್ರಿಗೆ ಎಲ್ಲಿಂದ ಬಂತು? ನಾ ತಗೊಳ್ಳೋದು ಬಿಡೋದು ಆಮೇಲಿನ ಪ್ರಶ್ನೆ ಅದು. ಇವ್ರಿಗೆ ಎಲ್ಲಿಂದ ಬಂತದು ಹಣ ಅನ್ನುವಂಥದ್ದನ್ನು ಕೂಡ ಬಹಳ ಮುಖ್ಯ ಆಗ್ತದೆ. 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ನನಗೆ ತಂದು ಕೊಡೋದು ಬೇರೆ. ಈಗ ನಾನು ಒಂದೇ ಒಂದೇ ಒಂದು ಪ್ರಕಾಶ್ ಒಂದೇ ಮಾತು ಹೇಳ್ತೇನೆ.
ಗುರುಗಳೇ,
ಸ್ವಾಮೀಜಿ,
ನಾನು ಹೇಳ್ತಾ ಇರೋದು ಕೊನೆ ಮಾತು. ನಾನು ಹೇಳ್ತಾ ಇರೋದು ಇಷ್ಟೇ, ಈ ರಾಜ್ಯದೊಳಗಾಗ್ಲಿ, ಈ ಕ್ಷೇತ್ರದೊಳಗಾಗ್ಲಿ, ದೇಶದೊಳಗಾಗ್ಲಿ ನನಗೆ ಯಾವನಾದ್ರೂ ಚುನಾವಣೆ ಸಲುವಾಗಿ ಹಣ ಕೊಟ್ಟಿನಿ ಅನ್ನುವಂಥವ್ನು ಒಬ್ಬನೇ ಒಬ್ಬಿದ್ರೆ ಬರ್ಬೇಕವ.
ಅಲ್ಲ ಸ್ವಾಮೀಜಿ,
ಇಷ್ಟೇ ನನ್ನ ಸವಾಲು.
ಸ್ವಾಮೀಜಿ, ಈಗ 3000 ಮಠದ ಸ್ವಾಮೀಜಿಗಳು, ದುರ್ಗಾ ಮಠದ ಸ್ವಾಮೀಜಿಗಳು.
ಗುರುಗಳೀಗ ತಾವು ಸಮಾಜದ ಹಿತವನ್ನು ಕಾಪಾಡುವಂತದನ್ನ ಅರ್ಧಕ್ಕೆ ಕೈಬಿಟ್ಟಂಗೆ ಆಗಲಿಲ್ವಾ ಈಗ?
ಅಲ್ಲ, ನಾನು ಹೇಳ್ತಾ ಇರೋದು ನಾನು ಹೋರಾಟ ನಿಲ್ಲಿಸಿನಿ ಅಂತ ಹೇಳಿಲ್ಲ. ಸಮಾಜದ ಹಿತವನ್ನ ಕೈ ಬಿಡು ಪ್ರಶ್ನೆನೇ ಇಲ್ಲ. ಎಲ್ಲಿಯವರೆಗೆ ನನ್ನಲ್ಲಿ ಜೀವ ಇರ್ತದೋ, ದೇಹದಲ್ಲಿ ಚೈತನ್ಯ ಇರ್ತದೋ, ಅಲ್ಲಿಯವರೆಗೆ ನನ್ನ ಸಮಾಜ ಸೇವೆ ಮುಂದುವರಿತದೆ.
ಸ್ವಾಮೀಜಿ, ಹೇಳ್ತಾ ಇದ್ರಿ ತಾವು. ಸ್ವಾಮೀಜಿ, ಈಗ ಪ್ರಹ್ಲಾದ್ ಜೋಶಿ ಅವರು ತಮ್ಮನ್ನ don't care ಮಾಡಿದ್ರು ಅನ್ನೋಂತ ಫೀಲಿಂಗ್ ಇದೆ ತಮ್ಮಲ್ಲಿ ಏನಾದ್ರು?
ಏನ್ ಮಾಡಿದ್ರು?
ಇಷ್ಟೆಲ್ಲ ನೀವು ಧರ್ಮಯುದ್ಧ ಸಾರಿದ್ರು don't care ಮಾಡಿದ್ರು, ನಿರ್ಲಕ್ಷ್ಯ ಮಾಡಿದ್ರು ನಿಮ್ಮನ್ನ
ಏನ್ ಮಾಡಿದ್ರು?
They don't care.
ಅಂತ ಅನಿಸ್ತದ, ಫೀಲಿಂಗ್ ಇದೆಯಾ?
ನೋಡಿ, ಅವ್ರು ನನ್ನನ್ನು ಕೇರ್ ಮಾಡ್ಯಾರೋ don't care ಮಾಡ್ಯಾರೋ ಅನ್ನೋದು ಅವ್ರ ಮುಖದಲ್ಲಿ ಕಾಣ್ತಾ ಇದೆ, ಹೊರಗೆ ವಾತಾವರಣದಲ್ಲಿ ಕಾಣ್ತಾ ಇದೆ. ಅಷ್ಟು ಸಾಕು. Face is the index of a mind ಅಂತ ಒಂದು ಮಾತನ್ನು ಏನು ಹೇಳ್ತಾರ, ಅವ್ರ ಮುಖ ಎಲ್ಲದನ್ನೂ ಹೇಳ್ತಾ ಇದೆ.
ಏನ್ ಹೇಳ್ತಾ ಇದಾರೆ? ಅಲ್ಲ, ನಮಗಂತೂ ಗೊತ್ತಾಗ್ತಾ ಇಲ್ಲ ನೀವು.
ಅವರ ಸೋಲನ್ನ ಅವ್ರ ಮುಖ ಆಗ್ಲೇ ಒಪ್ಕೊಂಡ್ಬಿಟ್ಟೈತಿ. ಆತ್ಮಸಾಕ್ಷಿ ಅವರ ಸೋಲನ್ನ ಕ್ಲಿಯರ್ ಮಾಡಿಬಿಟ್ಟಿದೆ.
ಸ್ವಾಮೀಜಿ, ಈಗ ನೇಹಾ ಹಿರೇಮಠ ಸಲುವಾಗಿ ತಾವು ಹೋರಾಟವನ್ನ ಮಾಡಿದ್ರಿ. ಆ ಪ್ರಕರಣವನ್ನ ಸರ್ಕಾರ ಸಿಒಡಿಗೆ ಒಪ್ಪಿಸಿದೆ.
ಸರ್ಕಾರ ಏನೇನು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ, ತೆಗೆದುಕೊಳ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಅವಳಿಗೆ ನ್ಯಾಯ ಸಿಗುವವರೆಗೆ ನಾನು ಹೋರಾಟ ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ನಾನು ವ್ಯಕ್ತ ಮಾಡಿದ್ದೀನಿ. ದುಃಖವನ್ನು ತೋಡಿಕೊಂಡಿದ್ದೀನಿ, ನನ್ನ ವಿಚಾರಗಳನ್ನು ತೋಡಿಕೊಂಡಿದ್ದೀನಿ. ಆ ವಿಷಯದಲ್ಲಿ, ನೇಹಾಳ ವಿಚಾರದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಏನು ಹೇಳಬೇಕು ಹೇಳಿದ್ದೀನಿ. ಒಂದು ಸರ್ಕಾರ ಅಲಕ್ಷ್ಯ ಮಾಡಿದೆ, ಇನ್ನೊಂದು ಸರ್ಕಾರ ಅದನ್ನ ಚುನಾವಣೆಯ ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ ಅನ್ನುವಂಥ ಮಾತನ್ನ ನಾನು ಹೇಳಿದ್ದೇನೆ. ಅದಕ್ಕೆ ಈಗೂ ಕೂಡ ಬದ್ಧನಾಗಿದ್ದೇನೆ. ಅವಳು ನನ್ನ ಮಠದ ಭಕ್ತನ ಮಗಳು, ಭಕ್ತಳ ಮಗಳು, ನನ್ನ ಮಠದ ಮಗಳು ಅವಳು. ಅವಳ ಸಾವನ್ನ ನನಗೆಷ್ಟು ದುಃಖ ಆಗಿದೆ, ನನ್ನ ಜೀವಮಾನದಲ್ಲಿ ಕಣ್ಣೀರು ಹಾಕಿದ ಉದಾಹರಣೆಗಳಿರಲಿಲ್ಲ. ಆದ್ರೆ ನಾನು 2 ಸಾರಿ ಆ ದುಃಖವನ್ನು ಈಗಾಗಲೇ ತೋಡ್ಕೊಂಡಿದ್ದೇನೆ. ಅದನ್ನು ಯಾರಿಗೋ ತೋರಿಸ್ಬೇಕಂತನೂ ತೋಡ್ಕೊಂಡಿದ್ದಲ್ಲ, ಬಟ್ ಎಂತಹ ಅನ್ಯಾಯ ನಡೀತಲ್ಲ ಅನ್ನುವಂಥದ್ದಕ್ಕಾಗಿ ನಾನು ಹೇಳಿಕೊಂಡಿದ್ದೇನೆ. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥದ್ರೊಳಗೆ ನಿನ್ನೆನೂ ಮಾತಾಡಿದ್ದೀನಿ, ಮೊನ್ನೆನೂ ಮಾತಾಡಿದ್ದೀನಿ, ನಾಳೆನೂ ಮಾತಾಡ್ತೀನಿ.
ಸ್ವಾಮೀಜಿ, ಈಗ 3000 ಮಠದ ಸ್ವಾಮೀಜಿಗಳು ಮತ್ತು ಮುರುಘಾ ಮಠದ ಸ್ವಾಮೀಜಿಗಳು ತಮ್ಮ ಮಾತುಗಳಿಂದ ಹಿಂಸರಿದಾಗ, ಆ ಸಭೆ ಬಗ್ಗೆ ವಿರುದ್ಧವಾಗಿ ಮಾತನಾಡಿದಾಗ ತಾವು ಅದರ ಹಿಂದೆ ಕಾಣದ ಕೈಗಳು ಇದಾವೆ ಅಂತ ಹೇಳಿದ್ರು. ಇವತ್ತು ನಿಮ್ಮ ವಿಡ್ರಾವಲ್ ಹಿಂದೆ ಯಾವ ಕಾರಣಕ್ಕೆ?
ಈಗ ನನ್ನ ವಿಡ್ರಾಲ್ ಹಿಂದೆ ಯಾವ ಕಾಣದ ಕೈಗಳು ಇಲ್ಲ, ಯಾರ ಕಾರಣಕ್ಕಾಗಿ ನಾನು ಸರಿದಿದ್ದೇನೆ ಅನ್ನುವಂಥದ್ದನ್ನು ಹೇಳಿದ ಮೇಲೆ ನಿಮ್ಗೆ ಆ ಪ್ರಶ್ನೆ ಉದ್ಭವ ಆಗಬಾರ್ದಾಗಿತ್ತು.
ಈಗ ಸ್ವಾಮೀಜಿ ಯಾಕೆ ಪ್ರಶ್ನೆ
ಈಗ ನಾನು ಯಾಕೆ ತಕ್ಕೊಂಡಿನಿ ಹಿಂದಕ್ಕೆ ಅನ್ನುವಂಥದ್ದನ್ನು ಡಿಕ್ಲೇರ್ ಮಾಡಿದ ಮೇಲೆ ಮತ್ತೊಂದು ಪ್ರಶ್ನೆ ಬರುವ ಅವಶ್ಯಕತೆ ಇಲ್ಲ.
ಅಲ್ಲ, ಮಧ್ಯದಲ್ಲೇ ಶಸ್ತ್ರತ್ಯಾಗ ಮಾಡಿರೋದಕ್ಕೆ ಇದು ಈ ಪ್ರಶ್ನೆಗಳು ಮಧ್ಯದಲ್ಲಿಯೇ ಶಸ್ತ್ರತ್ಯಾಗ ಮಾಡಿರೋದಕ್ಕೆ ಈ ಪ್ರಶ್ನೆಗಳು ಬರ್ತಾ ಇದೆ.
ಸ್ವಾಮೀಜಿ, ಈಗ ನಾವ್ ಕೇಳ್ತಾ ಇರೋದು ಅಲ್ಲಲ್ಲ, ಎಲ್ಲಾ ಕೈಗಳು ಕಾಣ್ತಾ ಇದಾರಲ್ಲಿ.
ಮಧ್ಯದಲ್ಲಿ ಶಸ್ತ್ರತ್ಯಾಗವನ್ನ ಮಾಡಿಲ್ಲ. ಧರ್ಮಯುದ್ಧದಲ್ಲಿ ಸದಾಕಾಲ ಮುಂದುವರಿತೀನಿ ಅಂತಂದ್ಮೇಲೆ ಶಸ್ತ್ರ ತಳಗಿಟ್ಟೇ ಇಲ್ಲ ನಾನು. ನನ್ನ ಹೋರಾಟ ಮೊದಲಿನಿಂದ ಏನೈತಲ್ಲ ಅದನ್ನ ಸದಾಕಾಲ ಮುಂದುವರಿಸಿಕೊಂಡಿರ್ತೀನಿ. ನಾನೀಗ ಧರ್ಮಯುದ್ಧವನ್ನ ನಿಲ್ಲಿಸಿದ್ದೇನೆ ಅಂತಂದ್ರೆ ಶಸ್ತ್ರವನ್ನ ತಳಗಿಟ್ಟಂಗಾಯ್ತು. ನಾನು ಯಾವುದನ್ನ ಘೋಷಣೆ ಮಾಡಿದ್ದೇನೆ ಅದನ್ನ ಬಿಟ್ಟಿದ್ದೇನೆ ಅಂತಂದ್ರೆ ಶಸ್ತ್ರ ತಳಗಿಟ್ಟಂಗಾಯ್ತು.
ಅಲ್ಲ, ಅದನ್ನ ರಿಪೀಟ್ ಹೇಳತ್ತೀರಿ ಸ್ವಾಮೀಜಿ, ನೀವು ಅದನ್ನ ಹೇಳ್ತಾ ಇದೀರಿ. ಈಗ ಎಲ್ಲಾ ಕೈಗಳು ಇಲ್ಲಿ ಕಾಣ್ತಾ ಇದಾವೆ ನಿಮ್ ಜೊತೆಗೆ.
ಮತ್ತೆ ನೀವು ಅದನ್ನ ಕೇಳ್ತಾ ಇದ್ದೀರಿ. ನೀವು ಕೇಳಿದ್ದನ್ನ ಕೇಳಿದ್ರ ಅಲ್ಲ ಪ್ರವೇಶ, ನೀವು ಕೇಳಿದ್ದನ್ನ ಕೇಳಿದ್ರೆ ಒಂದ್ ನಿಮಿಷ, ನೀವು ಕೇಳಿದ್ದನ್ನ ಕೇಳಿದ್ರೆ ನಾ ಹೇಳಿದ್ದನ್ನ ಹೇಳ್ಬೇಕಾಗತ್ತೆ.
ಅಲ್ಲ, ನಿಮ್ಮ ಹಿಂದೆ ಸರ್ ಸ್ವಾಮೀಜಿ ನಾನು ಅದನ್ನ ಕೇಳ್ತಾ, ನಾವ್ ಹೇಳ್ತಾ ಇರೋದು ನಿಮ್ ಹಿಂದೆ ಕಾಣದ ಕೈಗಳಲ್ಲ, ಎಲ್ಲ ಕಾಣುವ ಕೈಗಳ ಇದಾವೆ ಇಲ್ಲಿ. ನೀವು ಕಾಂಗ್ರೆಸ್ ಮುಖಂಡರ ಮನೆಯಲ್ಲಿದ್ದೀರಿ, ಕಾಂಗ್ರೆಸ್ನ ಸಚಿವರು ಅವೆಲ್ಲ ಮುಗಿಸ್ತೇನೆ, ನಾನು ಮುಗಿಸ್ತೇನೆ.
ನಮ್ಮ ಹಿಂದೆ ಕೈನು
ಎಲ್ಲಾ ಕೈಗಳು ನಿಮ್ ಜೊತೆಗಿರೋದು ಕಾಣ್ತಾ ಇದೆ. ಅದು ನೀವು ಅಧಿಕೃತವಾಗಿ ನಾ ಕೈ ಹಿಂದಿದ್ದೀನಿ ಅಂತ ನೀವ್ ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ. ಯಾಕಂದ್ರೆ ನೀವು ಸ್ವಾಮೀಜಿಗಳ ಆದೇಶದ ಮೇರೆಗೆ ನಾನು ಹಿಂದ್ ತಗೊಳ್ತಾ ಇದ್ದೇನೆ ಅಂದಾಗ ನಿಮ್ ಪಕ್ಕದಲ್ಲಿ ಸ್ವಾಮೀಜಿಗಳು ಇರ್ಬೇಕಾಗಿತ್ತು. ಆದ್ರೆ ಕೈ ಮುಖಂಡರು ಎಲ್ಲ ಇರೋದ್ರಿಂದ ನಿಮ್ ಹಿಂದೆ ಕೈನೇ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದನ್ನ ಸ್ಪಷ್ಟಪಡಿಸಿ ಅಂತ ಕೇಳ್ತಾ ಇದ್ದೀನಿ.
ನಮ್ಮ ಹಿಂದೆ ಕೈನೂ ಇಲ್ಲ, ಕಮಲಾನೂ ಇಲ್ಲ, ನಮ್ಮದೇ ಆಗಿರ್ತಕ್ಕಂಥ ಸಿದ್ಧಾಂತಗಳು ನಮ್ಮ ಹಿಂದದಾವ.
ಯಾವ ಸಿದ್ಧಾಂತ ಅದು? ಸಿದ್ಧಾಂತ ಯಾವುದು?
ಈಗ ಸಿದ್ಧಾಂತಗಳಿದ್ರ ರಾತ್ರಿ ಹೊತ್ತು ಬಿಜೆಪಿ ನಾಯಕರ ಜೊತೆ ಮೀಟಿಂಗ್ ಮಾಡ್ತಿದ್ದಿಲ್ಲ, ಹಗಲಿ ಹೊತ್ತು ಕಾಂಗ್ರೆಸ್ ನಾಯಕರ.
ಅಲ್ರಿ, ಹಗಲು ಸಿಗ್ಲಾರ್ದಕ್ ರಾತ್ರಿ ಬಂದಾರ ಅವರು. ನಾ ಹೇಳಾಕತ್ತಿದ್ದು, ನಾ ಹಗಲು ಸಿಗ್ಲಾರ್ದೆ, ಹಗಲು ನನಗೂ ಸಮಯ ಸಿಕ್ಕಿಲ್ಲ, ಅವ್ರಿಗೂ ಸಮಯ ಸಿಕ್ಕಿಲ್ಲ, ಹಗಲು ಸಿಗ್ಲಾರ್ದಕ್ ರಾತ್ರಿ ಬಂದಾರ.
ರಾತ್ರಿ ಬಿಜೆಪಿ ಸಿಗ್ತಾರ.
ಈಗ ಎರಡೂ ಪಕ್ಷದವ್ರು ಬಂದಾರ. ಈಗ ಎರಡೂ ಪಕ್ಷದವ್ರು ರಾತ್ರಿನ ಬಂದು ಮಾತಾಡ್ಯಾರ. ಯಾಕಂದ್ರೆ ನಾ ಸಿಕ್ಕಿದ್ದ ಅವ್ರಿಗೆ ರಾತ್ರಿ ಸಿಕ್ಕಿನಿ. ನಾ ಯಾವಾಗ ಸಿಕ್ಕಿನ ಅವಾಗ ಮಾತಾಡ್ಬೇಕಲ್ಲ ಅವರು.
ರಾತ್ರಿ ಬಿಜೆಪಿ ಸಿಕ್ಕರು, ಕಾಂಗ್ರೆಸ್.
ಆ? ಆ?
ರಾತ್ರಿ ಕೈ ಸಿಕ್ತು ರಾತ್ರಿ.
ಅಲ್ಲ, ನಿಮಗ ಹಗಲು ಯಾರು ಕಂಡಾರಲ್ಲ ಅವ್ರು ಅಷ್ಟ ಕಾಣಕತ್ತಾರ. ರಾತ್ರಿ ಯಾರು ಸಿಕ್ತಾರ?
ರಾತ್ರಿ ಕಮಲ ಬಂದು
ಒಟ್ಟಾರೆ ನೀವು ಕೈಯಲ್ಲಿ ಸಿಕ್ಕಿರಿ.
ನಾವು ಯಾರ ಕೈಯಲ್ಲೂ ಸಿಕ್ಕವ್ರಲ್ಲ.
ಲಾಸ್ಟ್ ಕ್ವಶನ್, ನಿಮಗ ಕಾಂಗ್ರೆಸ್ನವರು ರಾಜ್ಯಸಭಾ ಸದಸ್ಯರನ್ನಾಗಿ ಅಥವಾ ನಿಮ್ಮನ್ನ MLC ಆಗಿ ಮಾಡ್ತೇನೆ ಅಂತ ಏನಾದ್ರು ಭರವಸೆ ಕೊಟ್ರ ಅಥವಾ ನೀವು ಡಿಮ್ಯಾಂಡ್ ಇಟ್ಟಿರೋ?
ಈ ನಾಡಿನ ಒಂದು ಹಿತದೃಷ್ಟಿಯಿಂದ ನಾನು ಹೋರಾಟ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಭವಿಷ್ಯದೊಳಗೆ ಏನೇನು ಬರ್ತಾವ ಅವನ್ನೆಲ್ಲ ನಾನು ಸ್ವೀಕಾರ ಮಾಡಲೇಬೇಕು. ಏನು ಬರ್ತೈತಿ ಬರಲಿ, ಅದನ್ನೆಲ್ಲ ನಾನು ಸ್ವೀಕಾರ ಮಾಡ್ತೀನಿ. ಬೇಕಾದ ಬರಲಿ, ಅದನ್ನು ಸ್ವೀಕಾರ ಮಾಡ್ತೀನಿ. ನನ್ನ ಧರ್ಮ ಯುದ್ಧವನ್ನು ನಾನು ಮುಂದುವರಿಸ್ತೇನೆ.